ಬಡವರಿಗೆ ಆರ್ಥಿಕ ಶಕ್ತಿಯನ್ನು ಸಿಗಬೇಕಾದ್ರೆ ಅದು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಮಾತ್ರ ಅಂತಕ್ಕಂಥ ಅರಿವು ಇವತ್ತೆಲ್ಲರಲ್ಲಾಗಿದೆ. ಭಾಳ ದೊಡ್ಡ ಪ್ರಮಾಣದ ಬಹುಮತದಿಂದ ನಾವು ಗೆಲ್ತೀವಿ ಅಂತಕ್ಕಂಥ ಭರವಸೆ ನಮಗಿದೆ. ಜನರು ತಮ್ಮ ಹೊಟ್ಟೆಪಾಡಿಗೆ ಇವತ್ತು ಚಿಂತನೆ ಮಾಡ್ತಾಯಿದ್ದಾರೆ. ಯುವಕರು ಉದ್ಯೋಗದ ದೃಷ್ಟಿಯಲ್ಲಿ ಚಿಂತನೆ ಮಾಡ್ತಾಯಿದ್ದಾರೆ. ರೈತರ ಸಾಲ ಹೊರೆಯಾಗಿದೆ, ಯಾವ ರೀತಿ ನಮ್ಮ ಸಾಲದ ಹೊರೆ ಇಳಿಸ್ಬೋದು ಅಂತಕ್ಕಂಥ ಚಿಂತನೆಯಲ್ಲಿದ್ದಾರೆ. ಯಾವ ಅಲೆ ಯಾವ ಅಲೆನೂ ಇಲ್ಲ. ಗ್ಯಾರಂಟಿ ಯೋಜನೆಗಳು ಇವತ್ತು ಜನಪ್ರಿಯಾಗಿ ಜನರ ಮನಸ್ಸನ್ನು ಗೆದ್ದಿದೆ. ಕಾಂಗ್ರೆಸ್ ಸರ್ಕಾರ ಬಂದರೆ ಎಲ್ಲರಿಗೂ ಸಮ ಸರಿಸಮಾನವಾದಂಥ ಹಕ್ಕನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇವತ್ತು ನಾವು ಕಂಡಂಥ ವಾತಾವರಣವನ್ನು ಗಮನಿಸಿದಾಗ ಜನ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿತ, ಕಾಂಗ್ರೆಸ್ ಪಕ್ಷ ಜಾರಿಗೆ ಮಾಡಿದಂಥ ಗ್ಯಾರಂಟಿಗಳು ಯಾವ ರೀತಿ ಕುಟುಂಬಗಳಿಗೆ ಆರ್ಥಿಕ ಶಕ್ತಿಯಾಗಿ ಇವತ್ತು ಅನುಕೂಲ ಆಗಿದೆ, ಜನ ಅದರ ಪರವಾಗಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಬೆಂಬಲಿಸ್ತಕ್ಕಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಅದರ ಜೊತೆಗೆ ಏನು ಭರವಸೆ ಇಟ್ಟು ಹತ್ತು ವರ್ಷಗಳ ಕಾಲ ಬಿ ಜೆ ಪಿಗೆ ಅವಕಾಶ ಕೊಟ್ಟರು ಈ ದೇಶದಲ್ಲಿ ಆಡಳಿತ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಕಳೆದ ಹತ್ತು ವರ್ಷದಿಂದ ಅನೇಕ ಕ್ಷೇತ್ರಗಳಲ್ಲಿ ಏನು ಭರವಸೆಗಳನ್ನು ಹುಸಿಯಾಗಿ ಯಾವುದೇ ರೀತಿ ಅನುಕೂಲ ಆಗದ ರೀತಿಯಲ್ಲಿ ಜನರಿಗೆ ತೊಂದರೆನಾಗಿದೆ, ಜನರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹಾಗಾಗಿ ಎಲ್ಲ ಕಡೆಯೂ ಎಲ್ಲ ವರ್ಗದವರು, ಎಲ್ಲ ಧರ್ಮದವರು ಸೌಹಾರ್ದತೆಯಿಂದ ಬಾಳಬೇಕು, ಎಲ್ಲರಿಗೂ ಕೂಡ ಕಾರ್ಯಕ್ರಮಗಳು ಬರಬೇಕು, ಬಡವರಿಗೆ ಆರ್ಥಿಕ ಶಕ್ತಿಯನ್ನು ಸಿಗಬೇಕಾದ್ರೆ ಅದು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಮಾತ್ರ ಅಂತಕ್ಕಂಥ ಅರಿವು ಇವತ್ತೆಲ್ಲರಲ್ಲಾಗಿದೆ. ಹಾಗಾಗಿ ಸಂಪೂರ್ಣವಾಗಿ ಭಾಳ ದೊಡ್ಡ ಪ್ರಮಾಣದ ಬಹುಮತದಿಂದ ನಾವು ಗೆಲ್ತೀವಿ ಅಂತಕ್ಕಂಥ ಭರವಸೆ ನಮಗಿದೆ. ಅಲ್ಲ, ಅದನ್ನು ನೀವು ನನಗೆ ಕೇಳೋಕಿನ ನನಗೆ ಕೇಳಿದರೆ ನಾವೆಲ್ಲ ಓಡಾಡ್ಕೊಂಡು ಬಂದಿದ್ದೇವೆ, ಎಲ್ಲರಿಗೆ ಸಿಕ್ಕಿದ್ದಿಲ್ಲ ಅಂದರೆ ನಮಗೆ ಊರೊಳಗೆ ಬಿಟ್ಕೊಂತಿದ್ರ? ಹಾಂ, ಎಷ್ಟು ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ.
ಭಾಳ ಹುರುಪಿನಲ್ಲಿ ಜನ ಇದ್ದಾರೆ. ನೀವೇ ಒಂದು ರೌಂಡ್ ಯಾವ್ದಾರ ಹಳ್ಳಿಯಲ್ಲಿ ಹೋಗಿ ಆ ಹಳ್ಳಿಯಲ್ಲಿ ಎಷ್ಟು ಜನಕ್ಕೆ ಸಿಕ್ಕಿಲ್ಲ ಅಂತ ಹುಡ್ಕಕ್ಕೆ ಪ್ರಯತ್ನ ಮಾಡಿದ್ರೆ ಒಳ್ಳೆಯದು, ಸಿಗ್ಲಿಕ್ಕಿಲ್ಲ ನಿಮಗೆ. ದಾಖಲೆ ಸಮೇತ ಬಿಡುಗಡೆ ಮಾಡಬೇಕು. ಆಮೇಲೆ ಯಾವತ್ತೂ ಕಂಪ್ಯಾರಿಸನ್ ಇರಬೇಕು. ನನ್ನ ಮುಖ್ಯಮಂತ್ರಿ ಅವಧಿಯಲ್ಲಿ ಎಸ್ ಸಿ ಎಸ್ ಟಿಗೆ ನಾನು ಇಷ್ಟು ಖರ್ಚು ಮಾಡಿದ್ದೀನಿ, ಈ ಕಾರ್ಯಕ್ರಮ ಖರ್ಚು ಮಾಡಿದ್ದೀನಿ ಅಂತ ದಾಖಲೆ ಬಿಡುಗಡೆ ಮಾಡಬೇಕು. ಇವ್ರು ಏನು ಮಾಡಿಲ್ಲ ಅನ್ನೋದನ್ನು ಕೂಡ ದಾಖಲೆ ಬಿಡುಗಡೆ ಮಾಡಬೇಕು. ಸುಮ್ಮನೆ ಹಾಗೆ ಹೇಳೋಕ್ಕೆ ಅದನ್ನು ಇದನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಸರಿಯಲ್ಲ. ಅದು
ಮೋದಿ ಅಲೆ ಇಲ್ಲೇನು ನಡೀತಿಲ್ಲ ಸರ್.
ಯಾವ ಅಲೆನೂ ಇಲ್ಲ. ಜನರು ತಮ್ಮ ಹೊಟ್ಟೆಪಾಡಿಗೆ ಇವತ್ತು ಚಿಂತನೆ ಮಾಡ್ತಾಯಿದ್ದಾರೆ. ಯುವಕರು ಉದ್ಯೋಗದ ದೃಷ್ಟಿಯಲ್ಲಿ ಚಿಂತನೆ ಮಾಡ್ತಾಯಿದ್ದಾರೆ. ರೈತರ ಸಾಲ ಹೊರೆಯಾಗಿದೆ, ಯಾವ ರೀತಿ ನಮ್ಮ ಸಾಲದ ಹೊರೆ ಇಳಿಸ್ಬೋದು ಅಂತಕ್ಕಂಥ ಚಿಂತನೆಯಲ್ಲಿದ್ದಾರೆ. ಯಾವ ಅಲೆ ಯಾವ ಅಲೆನೂ ಇಲ್ಲ. ಗ್ಯಾರಂಟಿ ಯೋಜನೆಗಳು ಇವತ್ತು ಜನಪ್ರಿಯ ಆಗಿ ಜನರ ಮನಸ್ಸನ್ನು ಗೆದ್ದಿದೆ. ನಮ್ಮ ಅಭ್ಯರ್ಥಿ ಒಬ್ಬ ಯುವಕ, ಒಬ್ಬ ಒಳ್ಳೆ ಹಿನ್ನೆಲೆ ಇರ್ತಕ್ಕಂಥ ಗೌರವಯುತವಾದಂಥ ಕುಟುಂಬದಿಂದ ಬಂದಂಥವನು ಮತ್ತು ವಿದ್ಯಾವಂತ. ಸೊ ನುಡಿದಂತೆ ನಡೆದ ಪಕ್ಷದಲ್ಲಿ ಇರುವುದರಿಂದ ಅವನು ಏನು ಆಲೋಚನೆ ಮಾಡಿ ಇವತ್ತು ಮಾತನಾಡ್ತಾನೆ, ಅಭ್ಯರ್ಥಿ ಜೊತೆಗೆ ಪಕ್ಷನೂ ಕೂಡ ಅದನ್ನು ಸಂಪೂರ್ಣವಾಗಿ ಜಾರಿಗೆ ತರಲಿಕ್ಕೆ ನಡೀತೀವಿ. ಎರಡು ಸಾವಿರದ ಎಂಟುನೂರು ಕೋಟಿ ಏನು ತಂದರು, ಎಲ್ಲಿ ತಂದರು, ಯಾವ ಕ್ಷೇತ್ರದಲ್ಲಿ ತಂದರು? ಎರಡು ಸಾವಿರದ ಎಂಟುನೂರು ಕೋಟಿ ಎಷ್ಟು ಹದಿನೈದು ವರ್ಷದಲ್ಲ ಅಥವಾ ಒಂದು ವರ್ಷದಲ್ಲಿ?
ಕಳೆದ ಐದು ವರ್ಷದಲ್ಲಿ ಅಂತ ಹೇಳಿ.
ಐದು ವರ್ಷದಲ್ಲಿ ಅಂತಂದರೆ ಒಂದು ಕ್ಷೇತ್ರಕ್ಕೆ ಎಷ್ಟಾಯಿತು? ಎಂಟು ಕ್ಷೇತ್ರಗಳು ಬರ್ತಾವೆ ಅವರಿಗೆ. ಒಂದು ಕ್ಷೇತ್ರಕ್ಕೆ ಐವತ್ತು ಕೋಟಿ ಎಲ್ಲಿದೆ? ಇಲ್ಲೇನು ಐವತ್ತು ಕೋಟಿ ಇದೆ? ಯಾವ ಕ್ಷೇತ್ರದಲ್ಲಿ ಏನು ಮಾಡಿದ್ದಾರೆ? ಖಂಡಿತವಾಗಿಯೂ ಏನು ಇವತ್ತು ಶ್ರೀಮಂತರಿಗೆ ಹೆಚ್ಚಿನ ಪ್ರಾತಿನಿಧ್ಯ ಇವತ್ತು ಸಿಗ್ತಾ ಇದೆ. ಶ್ರೀಮಂತರ ಅನ್ನೋದಕ್ಕಿಂತ ಕೇವಲ ಈ ದೇಶದಲ್ಲಿ ಸುಮಾರು ಪ್ರಮುಖ ಎರಡು ಮತ್ತು ಇನ್ನೊಂದು ನಾಲ್ಕೈದು ಜನ, ಅಷ್ಟು ಬಿಟ್ಟು ಉಳಿದವ್ರಿಗೆ ಯಾವುದೇ ರೀತಿ ಪ್ರೋತ್ಸಾಹ ಆಗಲಿ ಇವತ್ತು ಉತ್ತೇಜನ ಆಗಿ ಇಲ್ಲ. ಕಾಂಗ್ರೆಸ್ ಸರ್ಕಾರ ಬಂದರೆ ಎಲ್ಲರಿಗೂ ಸಮ ಸರಿಸಮಾನವಾದಂಥ ಹಕ್ಕನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಎಷ್ಟು ಬಿ ಪಿ ಎಲ್ ಫ್ಯಾಮಿಲೀಸ್ ಇದ್ದಾವೆ?
ಹ್ಞೂ ಹ್ಞೂ
ಬಿ ಪಿ ಎಲ್ ಫ್ಯಾಮಿಲೀಸಿಗೆ ಕೊಡ್ತಕ್ಕಂಥದ್ದಲ್ಲ ಅದು.
ಹೌದು ಹೌದು,
ಹಾಂ,
ಹಾಗಾಗಿ ಬರಲ್ಲ ಅಂತ ತಮ್ಮ.
ಇಲ್ಲ, ಅಷ್ಟು ಬರಲ್ಲ. ಅದು ಆಲೋಚನೆ ಮಾಡದೆ ಕೊಡೋಕ್ಕಾಗತ್ತಾ? ಸುಳ್ಳು ಹೇಳೋಕ್ಕಾಗತ್ತಾ? ತಪ್ಪು ಹೇಳೋಕ್ಕಾಗತ್ತಾ?
ಸರ್, ಆಮೇಲೆ ಈ ಚುನಾವಣೆ ನಂತರ, ಎಂ ಪಿ ಚುನಾವಣೆ ನಂತರ ಏನು ಗ್ಯಾರಂಟಿಗಳಿದೆಲ್ಲ ಸ್ಟಾಪ್ ಮಾಡ್ತಾರೆ ಅಂತ ಹೇಳ್ತಾರೆ ಸರ್.
ಅದು ಅವ್ರ ಆಲೋಚನೆ, ನಮ್ದಲ್ಲ.
ಹ್ಞೂ ಹ್ಞೂ
ಅವ್ರು ಭಾಳ ಆಮದಲ್ಲಿದ್ದಾರೆ. ನಾವೆಲ್ಲ ಗೆದ್ಬಿಡ್ತೀವಿ, ಇಲ್ಲಿ ಸರ್ಕಾರ ಕಿತ್ತಾಕ್ತೀವಿ, ನಾವು ಅಧಿಕಾರಕ್ಕೆ ಬರ್ತೀವಿ, ಇವನ್ನೆಲ್ಲ ಬಂದ್ ಮಾಡ್ತೀವಿ ಅಂತಕ್ಕಂಥ ಅಹಂದಲ್ಲಿದ್ದಾರೆ. ಮೂವತ್ತು ವರ್ಷ ಆಯಿತು ಬಂಗಾರಪ್ಪನವ್ರು ಕೊಟ್ಟಂಥ ಉಚಿತ ಪಂಪ್ಸೆಟ್ ವಿದ್ಯುತ್ ಫ್ರೀ ಇವತ್ತಿಗೂ ಕೂಡ ನಡೀತಾ ಇದೆ.
ಕನಿಷ್ಠ ಇವತ್ತು ಪಂಪ್ಸೆಟ್ ಇದ್ದಂಥವರು ಕನಿಷ್ಠ ಆರರಿಂದ ಏಳು ಸಾವಿರ ತಿಂಗಳ ಕಟ್ಟಬೇಕಾಗಿತ್ತು. ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಪ್ರಾರಂಭ ಮಾಡಿದಂಥ ಯೋಜನೆ. ಯಾವ ಪ್ರಧಾನಮಂತ್ರಿ ದೇಶದ ಗಡಿ ಭಾಗದ ಪ್ರಶ್ನೆ ಬಂದಾಗ ಅಲಕ್ಷ್ಯ ತೋರಿಸಿದಾನೆ ಹೇಳಿ, ಅಥವಾ ಈ ಪ್ರಧಾನಮಂತ್ರಿ ಬಂದ ಮೇಲೆ ಎಲ್ಲೆನೂ ಸರಿಯಾಗಿ ಹೋಯ್ತಾ? ಎಲ್ಲವೂ ಸರಿಯಾಗಿದ್ದರೆ ಪುಲ್ವಾಮಾ ಅಟ್ಯಾಕ್ ಯಾಕೆ ಆಗಬೇಕಾಗಿತ್ತು? ಇರ್ತಕ್ಕಂಥ ಎಲ್ಲ ಪ್ರಧಾನಮಂತ್ರಿಗಳು ದೇಶದ ಗಡಿ ಭಾಗದ ಪ್ರಶ್ನೆ ಬಂದಾಗ ಭಾಳ ದಿಟ್ಟವಾದಂಥ ನಿಲುವನ್ನು ತಗೊಂಡಿದ್ದಾರೆ. ದೇಶದ ಗಡಿಯನ್ನು ಕಾಯ್ತಕ್ಕಂಥದ್ದು ಮತ್ತು ದೇಶದ ಹಿರಿಮೆಯನ್ನು ಎತ್ತಿ ಹಿಡಿತಕ್ಕಂಥದ್ದು ಪ್ರತಿಯೊಬ್ಬ ಪ್ರ ಮೊದಲೇದು ಎಲ್ಲರ ಮತದಾರರಲ್ಲಿ ಮನವಿ ಏನಂತಂದರೆ ತಾವು ಕಡ್ಡಾಯವಾಗಿ ಮತದಾನವನ್ನು ಚಲಾಯಿಸಬೇಕು. ಯಾಕಂದರೆ ಮತದಾನ ಚಲಾಯಿಸಿದೆ ಮತ್ತು ಮತದಾನದ ಬಗ್ಗೆ ಚಿಂತನೆ ಚರ್ಚೆ ಮಾಡದೆ ಜಾಗೃತರಾದೆ ಆಗದೆ ನೀವು ಮತ ಚಲಾಯಿಸಿದರೆ ಐದು ವರ್ಷ ಭಾಳ ಚಿಂತಾಜನಕ ಸ್ಥಿತಿಯಲ್ಲಿ ಬದುಕಬೇಕು. ಯಾರು ಕಾರ್ಯಕ್ರಮ ಕೊಟ್ಟಿದ್ದಾರೆ, ಯಾವ ಸರ್ಕಾರ ಬಂದರೆ ಬಡವರಿಗೆ ಉಪಯೋಗ ಆಗುತ್ತೆ, ಕಾರ್ಯಕ್ರಮ ಆಗುತ್ತೆ ಅನ್ನೋದನ್ನು ಚರ್ಚೆ ಮಾಡಿ ಜಾಗೃತಿಯಿಂದ ಮತದಾನ ಹಾಕಿದರೆ ಐದು ವರ್ಷ ನಾವು ನೆಮ್ಮದಿಯಿಂದ ಬದುಕ್ಬೋದು. ಹಾಗಾಗಿ ಮತದಾನ ಮಾಡಬೇಕು. ಕಾಂಗ್ರೆಸ್ ಪಕ್ಷ ಇವತ್ತು ಯಾವತ್ತೂ ಕೂಡ ಬಡವರಿಗಾಗಿ ಜನಕಲ್ಯಾಣ ಯೋಜನೆಗಳನ್ನು ತರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷ ಆನಂದ ಸ್ವಾಮಿ ಗಡ್ಡದೇವರ ಮಠ ಅವರನ್ನು ಮತ ಹಾಕುವ ಮೂಲಕ ಗೆಲ್ಲಿಸ್ಬೇಕಂತ ಮನವಿಯನ್ನು.